4ನೇ ಸಾಲಿನಲ್ಲಿರುವಂಥ ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು ಇವರ ಅಡಿಯಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಬೆಂಗಳೂರು ಸಮಗ್ರ ಶಿಕ್ಷಣ ಅಭಿಯಾನ ಕರ್ನಾಟಕ ಸಾಮಾಜಿಕ ಪರಿಶೋಧನಾ ಪೋಷಕರ ಸಭೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ತಾವೆಲ್ಲರೂ ಈ ಸಭೆಗೆ ಆಗಮಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಮುದ್ದು ಮಕ್ಕಳಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಾಮಾಜಿಕ ಪರಿಶೋಧನಾ
ಸಾಮಾಜಿಕ ಪರಿಶೋಧನಾ ತಂಡದವರು. ಇಲ್ಲ, ತಂಡದವರು.
ತಂಡದವರು ಹಾಗೂ ನಮ್ಮ ಶಾಲೆ ಮುಖ್ಯೋಪಾಧ್ಯಾಯರಾದಂಥ ನಾಯಕ್ ಸರ್ ಅವರು ಹಾಗೂ ನಾಗರೇಶಿ ಮೇಡಮ್ ಅವರೇ ಹಾಗೂ ನಮ್ಮ ಶಾಲಾ ಅಡಿಗೆ ತಾಯಂದಿರ ಎಲ್ಲರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಮೊದಲಿಗೆ ಈ ಕಾರ್ಯಕ್ರಮದ ಚಾಲನೆ ಮಾಡಬೇಕಾದ್ರೆ ಪ್ರಾರ್ಥನೆ ಗೀತೆಯೊಂದಿಗೆ ಚಾಲು ಮಾಡೋಣ. ನಮ್ಮ ಶಾಲೆ ಮುದ್ದು ವಿದ್ಯಾರ್ಥಿನಿಯರಾದಂಥ ಸಹನಾ ಹಾಗೂ ಸಂಗಡಿಗರಿಂದ ಪ್ರಾರ್ಥನೆ ಗೀತೆ ಹಾಡ್ರಪ್ಪಿ.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೇಣು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು, ನಾಳೆಗಳ ದಾರಿಯಲ್ಲಿ ನಂಬಿಕೆಯ ಹರಿಸು, ಮುನ್ನಡೆಸು, ಕೈ ಹಿಡಿದು ನಾವಾಡೋ ಪದಪದದಲ್ಲಿ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು, ನಾಳೆಗಳ ದಾರಿಯಲ್ಲಿ ನಂಬಿಕೆಯ ನೆಲೆಯಾಗಿಸು.
ಪ್ರಾರ್ಥನೆ ಗೀತೆಯನ್ನ ಹಾಡಿದಂಥ ಮುದ್ದು ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಈಗ ಸ್ವಾಗತ ಗೀತೆಯನ್ನ ಸಹನಾ ಹಾಗೂ ಸಂಗಡಿಗರಿಂದ ಹಾಡುತ್ತಿದ್ದಾರೆ.
ಸ್ವಾಗತ ಗೈವೆವು ಸದು ವಿನಯದಲ್ಲಿ, ಸ್ವಾಗತ ಗೈವೆವು ಸದು ವಿನಯದಲ್ಲಿ, ಸ್ವಾಗತ ಗೈವೆವು ಹೂಮನದಿ, ಸ್ವಾಗತ ಗೈವೆವು ಹೂಮನದಿ. ನಮ್ಮ ಸ್ನೇಹದ ಸೌರಭ ಸೂಸಲಿ, ನಮ್ಮಿ ಸ್ನೇಹದ ಸೌರಭ ಸೂಸಲಿ, ಸ್ವಾಗತ ಗೈವೆವು ಸದು ವಿನಯದಲ್ಲಿ, ಸ್ವಾಗತ ಗೈವೆವು ಸದು ವಿನಯದಲ್ಲಿ, ಸ್ವಾಗತ ಗೈವೆವು ಮನದಿ, ಸ್ವಾಗತ ಗೈವೆವು ಮನದಿ. ಊರಿನ ಹಿರಿಯರೇ, ಊರಿನ ಗಣ್ಯರೇ, ಊರಿನ ಹಿರಿಯರೇ, ಊರಿನ ಗಣ್ಯರೇ, ತಮ್ಮಯ ಕಾರ್ಯಕ್ಕೆ ಬಂದಿಹ ತಮಗೆಲ್ಲ ಸ್ವಾಗತ ಕೋರುವ ಹಿರಿಯರ ಬಳಗ, ಸ್ವಾಗತ ಕೋರುವ ಹಿರಿಯರ ಬಳಗ. ಜ್ಯೋತಿಗೆ ಬೆಳಗಿಸಿ ದೀವಿಗೆ ಹೊತ್ತಿಸಿ, ಜ್ಯೋತಿಗೆ ಬೆಳಗಿಸಿ ದೀವಿಗೆ ಹೊತ್ತಿಸಿ, ಸ್ವಾಗತ ಗೈವೆವು ಸದು ವಿನಯದಲ್ಲಿ, ಸ್ವಾಗತ ಗೈವೆವು ಸದು ವಿನಯದಲ್ಲಿ, ಸ್ವಾಗತ ಗೈವೆವು ಸುಮನದಿ, ಸ್ವಾಗತ ಗೈವೆವು ಮನದಿ.
ಸ್ವಾಗತ ಗೀತೆಯನ್ನು ಹಾಡಿದಂಥ ಮುದ್ದು ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಉದ್ದೇಶಿಸಿ ಸಾಕ್ಷರತೆಯು ತುಂಬ ಮಹತ್ವದ್ದಂತ ತಿಳಿಸ್ಕೊಡ್ಲಿಕ್ಕೆ ತಂಡದವರು ಒಂದೆರಡು ಮಾತು.
ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಬೆಂಗಳೂರು ಈ ಒಂದು ಅಡಿಯಲ್ಲಿ ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯ ಅಡಿಯಲ್ಲಿ ಒಂದು ಸಾಮಾಜಿಕ ಪರಿಶೋಧನೆಯನ್ನ ಈ ಒಂದು ನಿಮ್ಮ ಹುಣಸಾಳ NPS Hunashala ಸ್ಕೂಲನ್ನು ನಾವು ಆಯ್ಕೆ ಮಾಡಿಕೊಂಡಿದ್ದೀವಿ. 7/12/2024ರಿಂದ 10/12/2024ರವರೆಗೆ ಈ ಒಂದು ಅವಧಿಯಲ್ಲಿ ನಾವು ಈ ಒಂದು ಶಾಲೆಯನ್ನು ಆಡಿಟ್ ಮಾಡಲಾಗಿ ಈ ಒಂದು ಸಭೆಯಲ್ಲಿ ಉಪಸ್ಥಿತಿ ಇರುವಂತಹ HM ಅವರಾದಂತಹ DS ನಾಯಕ್ರವರೇ ಹಾಗೂ ಗ್ರಾಮದ ಹಿರಿಯರಾದಂತಹ ಮಾಳಿಂಗರಾಯ ಮಲ್ಲಪ್ಪ ಪೂಜಾರಿಯವರೇ, ಈ ಒಂದು ಸಭೆಗೆ ಸಹಾಯಕ ನಿರ್ದೇಶಕರಂತಹ ನರೇಗಾ ತಾಲೂಕ್ ಪಂಚಾಯತ್ ವಿಜಯಪುರ ಬರಬೇಕಾಗಿತ್ತು. ಕಾರಣಾಂತರಗಳಿಂದ ಬರದೇ ಇರುವ ಕಾರಣ ಗ್ರಾಮದ ಹಿರಿಯರಾದಂತಹ ಮಾಳಿಂಗರಾಯ ಮಲ್ಲಪ್ಪ ಪೂಜಾರಿಯವರ ಒಂದು ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡಲಾಗಿ ಮುಂದುವರೆದು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕರಂತಹ ಸಂಗಮೇಶ್ ಸರ್ ME ಅವರವರು ಕೂಡ ಈ ಒಂದು ಹಾಜರಾಗಬೇಕಾಗಿತ್ತು. ಕಾರಣಾಂತರಗಳಿಂದ ZPದಲ್ಲಿ ಮೀಟಿಂಗ್ ಇರುವುದರಿಂದ ಕಾರಣಾಂತರಗಳು ಬರದೇ ಇರುವ ಕಾರಣ ನಾವೇ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಂಡು ಹೋಗ್ತಿದ್ವಿ. ಈ ಒಂದು ಶಾಲೆಯಲ್ಲಿ ಕಂಡುಕೊಂಡಂತಹ ಅಂಶಗಳನ್ನು ನಾನು ಈ ಒಂದು ಸಭೆಯಲ್ಲಿ ಮಂಡಿಸುತ್ತಿದ್ದೇನೆ.
138 ಪ್ರಶ್ನಾವಳಿಗಳನ್ನು ನಾವು ಈ ಒಂದು ಶಾಲೆಯಲ್ಲಿ ಅಡಿಟ್ ಮಾಡಲಾಗಿ ಎಲ್ಲ ಮಕ್ಕಳು ಪಠ್ಯಪುಸ್ತಕಗಳನ್ನ ಪಡೆದಿದ್ದಾರೆ ಎಂದು ಪ್ರಶ್ನೆಯನ್ನು ಬಂದಾಗ 40 ಮಕ್ಕಳು ಕೂಡ ಎಲ್ಲ ಮಕ್ಕಳು ಪಠ್ಯಪುಸ್ತಕಗಳನ್ನ ಪಡೆದಿದ್ದಾರೆ. ಮತ್ತು ಅಭ್ಯಾಸ ಪುಸ್ತಕಗಳನ್ನು ಕೂಡ ಅವರು 40 ಮಕ್ಕಳು ಅಭ್ಯಾಸ ಪುಸ್ತಕಗಳನ್ನು ಪಡೆದಿದ್ದಾರೆ ಎಂಬ ಮಾಹಿತಿಯನ್ನು ಕೂಡ ಕಲೆ ಹಾಕಿದ್ದೀವಿ. ಮಕ್ಕಳು ಸಮವಸ್ತ್ರವನ್ನು ಪಡೆದಿದ್ದಾರೆ ಅಥವಾ ಇಲ್ಲವೋ ಎಂದು ಕೇಳಿದಾಗ 40 ಮಕ್ಕಳು ಕೂಡ ಸಮವಸ್ತ್ರವನ್ನು ಪಡೆದಿದ್ದಾರೆ ಎಂಬ ಮಾಹಿತಿಯನ್ನು ಕೂಡ ಮಕ್ಕಳು ಕೊಟ್ಟಿದ್ದಾರೆ. ಮತ್ತು ಮಕ್ಕಳು ವಿದ್ಯಾರ್ಥಿ ವೇತನ ಪಡೆದಿದ್ದಾರೆ ಅಥವಾ ಇಲ್ಲವೋ ಅಂತ ಕೇಳಿದಾಗ ಎಲ್ಲ ಮಕ್ಕಳು ವಿದ್ಯಾರ್ಥಿ ವೇತನ ಪಡೆದಿದ್ದಾರೆ. ಇನ್ನೂ ಕೆಲವು ಮಕ್ಕಳು ಪಡೆದಿಲ್ಲ. ಅಂತ ಮಕ್ಕಳು ಏನು ಮಾಡ್ಬೇಕಂದ್ರೆ ಅಪ್ಲಿಕೇಶನ್ನ ಹಾಕಿ ಆ ವಿದ್ಯಾರ್ಥಿ ವೇತನವನ್ನ ಸದುಪಯೋಗ ಪಡಿಸಿಕೊಳ್ಬೇಕಾಗಿ ಅವರಲ್ಲಿ ನಾವು ಸಲಹೆಯನ್ನು ಕೂಡ ಕೊಟ್ಟಿದ್ದೀವಿ. ನಿಯಮಾನುಸಾರ ಅರ್ಹ ವಿದ್ಯಾರ್ಥಿಗಳಿಗೆ ಸಾರಿಗೆ ವ್ಯವಸ್ಥೆಯನ್ನು ನೀಡಲಾಗಿದೆ ಎಂಬ ಒಂದು ಮಾಹಿತಿಯನ್ನು ಕೇಳಿದಾಗ ಯಾವುದೇ ಸಾರಿಗೆ ವ್ಯವಸ್ಥೆಯನ್ನ ಇಲ್ಲಿ ನೀಡಲಾಗಿಲ್ಲ. ಮತ್ತು ಇಲ್ಲಿ ಈ ಒಂದು ಶಾಲೆಯಲ್ಲಿ ಇಬ್ಬರು ಶಿಕ್ಷಕರು ಇದ್ದಾರೆ, ಒಬ್ಬರು ಮುಖ್ಯ ಗುರುಗಳು ಇರುತ್ತಾರೆ. ಮತ್ತು ಶಾಲೆಗೆ ಬರುವಂತಹ ಮಾರ್ಗ ಸುರಕ್ಷಿತವಾಗಿದೆ ಅಥವಾ ಇಲ್ವೋ ಎಂದು ನೋಡಿದಾಗ ಇಲ್ಲಿ ಹೆಚ್ಚಾಗಿ ಮಕ್ಕಳು ತೋಟದ ವಸತಿಗಳಿಂದ ಬರ್ತಾರೆ ಮತ್ತು ಇಲ್ಲಿ ಹುಣಸಾಳದಿಂದ ಕೂಡ ಬರ್ತಾರೆ ಎಂಬ ಮಾಹಿತಿಯು ಕೂಡ ಸಿಕ್ಕಿದೆ. ಮತ್ತು ಹೆಚ್ಚಿನ ಸಂಖ್ಯೆಯ ಮಕ್ಕಳಿಗೆ ಶಾಲೆಯು ದೂರವಿದ್ದು ಯಾವುದೇ ಸಾರಿಗೆ ವ್ಯವಸ್ಥೆಯನ್ನು ನೀಡಲಾಗಿಲ್ಲ ಅಂತ ಕೇಳಿದಾಗ ಯಾವುದೇ ಸಾರಿಗೆ ವ್ಯವಸ್ಥೆಯನ್ನು ಕೂಡ ಇವರಿಗೆ ಇರುವುದಿಲ್ಲ. ಆದರ್ಶ ಮಕ್ಕಳು ಪ್ರವೇಶ ಪರೀಕ್ಷೆಗೆ ಒಳಪಡಿಸದೆ ದಾಖಲಾತಿ ಮಾಡಿಕೊಳ್ಳಲಾಗಿದೆ ಎಂಬ ಮಾಹಿತಿಯನ್ನು ಕೇಳಿದಾಗ ಎಲ್ಲ ಮಕ್ಕಳು ಪ್ರವೇಶ ಪರೀಕ್ಷೆಗೆ ಒಳಪಡಿಸಿ ಮಕ್ಕಳನ್ನು ದಾಖಲಾತಿ ಮಾಡಿಕೊಳ್ಳಲಾಗಿದೆ ಎಂಬ ಮಾಹಿತಿಯನ್ನು ಕೂಡ HM ಅವರು ಕೊಟ್ಟಿದ್ದಾರೆ. ಮಕ್ಕಳಿಗೆ ಅವರ ವಯಸ್ಸಿನ ಅನುಗುಣವಾಗಿ ವಿಶೇಷ ತರಬೇತಿಯನ್ನು ನೀಡಲಾಗಿದೆ ಎಂದು ಕೇಳಿದಾಗ ಚಟುವಟಿಕೆಗಳನ್ನ ಮಾಡಿಸಿರ್ತಾರೆ ಅಂತ HM ಅವರು ಕೂಡ ಮಾಹಿತಿಯನ್ನು ಕೊಟ್ಟಿರುತ್ತಾರೆ. ಮಕ್ಕಳು ತಡವಾಗಿ ಶಾಲೆಗೆ ದಾಖಲಾದರೂ ಅವರಿಗೆ ತರಬೇತಿಯನ್ನು ನೀಡಲಾಗಿದೆ ಎಂಬ ಮಾಹಿತಿಯನ್ನು ಕೇಳಿದಾಗ ಸಲಹೆ ಸೂಚನೆಯನ್ನ ಶಿಕ್ಷಕರು ಹಾಗೂ ಮುಖ್ಯ ಗುರುಗಳು ಕೊಟ್ಟಿದ್ದಾರೆ ಅಂತ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಮತ್ತು ಶಾಲೆಗೆ ದಾಖಲಾಗಿ ನಂತರ ಹೊರಗುಳಿದ ಮಕ್ಕಳ ಸಂಖ್ಯೆಯನ್ನು ಕೇಳಿದಾಗ ಅಂತಹ ಯಾವುದೇ ಪ್ರಕರಣಗಳು ಈ ಒಂದು ಶಾಲೆಯಲ್ಲಿ ಕಂಡು ಬಂದಿರುವುದಿಲ್ಲ. ಮತ್ತು ದುರ್ಬಲ ವರ್ಗದ ಮಕ್ಕಳಿಗೆ ತಾರತಮ್ಯ ಮತ್ತು ಲಿಂಗ ತಾರತಮ್ಯಗಳು ಮತ್ತು ಮಕ್ಕಳಿಗೆ ದೈಹಿಕ ಶಿಕ್ಷೆಯನ್ನ ನೀಡ್ತಾರೋ ಅಥವಾ ಇಲ್ಲವೋ ಅಂತ ಕೇಳಿದಾಗ ಅಂತಹ ಯಾವುದೇ ಪ್ರಕರಣಗಳು ಈ ಒಂದು ಶಾಲೆಯಲ್ಲಿ ಕಂಡು ಬಂದಿರುವುದಿಲ್ಲ. ಮತ್ತು ಈ ವಿಶೇಷ ಅಗತ್ಯವುಳ್ಳ ಮಕ್ಕಳನ್ನು ಗುರುತಿಸಿ ಮೌಲ್ಯಾಂಕನ ಮಾಡಲಾಗಿದೆ ಎಂಬ ಮಾಹಿತಿಯನ್ನು ಕೇಳಿದಾಗ ಯಾವುದೇ ವಿಶೇಷ ಅಗತ್ಯವುಳ್ಳ ಮಕ್ಕಳು ಈ ಒಂದು ಶಾಲೆಯಲ್ಲಿ ಇರುವುದಿಲ್ಲ. ಮತ್ತು ಎಲ್ಲ ಹವಾಮಾನದಿಂದ ಸುರಕ್ಷಿತವಾದ ಶಾಲಾ ಕಟ್ಟಡ ಇದೆ ಅಥವಾ ಇಲ್ಲವೋ ಎಂದು ಕೇಳಿದಾಗ ಎಲ್ಲ ಹವಾಮಾನದಿಂದ ಶಾಲಾ ಕಟ್ಟಡ ಇದೆ. ಒಟ್ಟು 5 ರೂಮ್ಗಳಿವೆ, ಒಟ್ಟು 5 ಕೊಠಡಿಗಳಿವೆ. ಮುಖ್ಯ ಗುರುಗಳ ಕೊಠಡಿ ಸೇರಿ ಒಟ್ಟು 5 ಕೊಠಡಿಗಳು ಇರುತ್ತವೆ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಮತ್ತು ಬಾಲಕರಿಗೆ ಮತ್ತು ಬಾಲಕಿಯರಿಗೆ ಸಾಕಷ್ಟು ಶೌಚಾಲಯ ವ್ಯವಸ್ಥೆ ಇದೆ ಎಂದು ಕೇಳಿದಾಗ ಹೈಟೆಕ್ ಗ್ರಾಮ ಪಂಚಾಯತಿಯಿಂದ ನರೇಗಾ ಯೋಜನೆಯಡಿಯಲ್ಲಿ ಹೈಟೆಕ್ ಶೌಚಾಲಯ ಕೂಡ ಆಗಿದೆ ಎಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಮತ್ತು ಅಲ್ಲಿ ನೀರಿನ ವ್ಯವಸ್ಥೆ ಕೂಡ ಇದೆ. ಕುಡಿಯುವ ನೀರಿನ ಗುಣಮಟ್ಟ ಉತ್ತಮವಾಗಿದೆ ಅಥವಾ ಇಲ್ಲವೋ ಎಂದು ಕೇಳಿದಾಗ, ಪ್ರಸ್ತುತ ನಲ್ಲಿಯ ನೀರನ್ನ ಅಂದ್ರೆ ಗ್ರಾಮ ಪಂಚಾಯತಿ ಬರುವಂತಹ ಒಂದು ನಲ್ಲಿಯ ನೀರನ್ನ ಮಕ್ಕಳು ಪ್ರಸ್ತುತ ಪೂರೈಸುತ್ತಿರುವುದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತು ಶಾಲೆಗೆ ವಿದ್ಯುತ್ ಸಂಪರ್ಕದ ಬಗ್ಗೆ ಒಂದು ಮಾಹಿತಿಯನ್ನು ಕೇಳಿದಾಗ, ಕಳೆದ 2 ತಿಂಗಳಿಂದ ವಿದ್ಯುತ್ ಅಂದ್ರೆ ಹೆಸ್ಕಾಂದವರು ವಿದ್ಯುತ್ ಬಿಲ್ ಕಟ್ಟದೇ ಇರುವುದರಿಂದ, ಶಾಲೆಯವರು ವಿದ್ಯುತ್ ಬಿಲ್ ಕಟ್ಟದೇ ಇರುವುದರಿಂದ ಲೈನನ್ನು ಕಟ್ ಮಾಡಿದ್ದಾರೆ ಎಂಬ ಮಾಹಿತಿಯನ್ನು ಕೂಡ ನಮ್ಗೆ ಮುಖ್ಯೋಪಾಧ್ಯಾಯರು ತಿಳಿಸಿದ್ದಾರೆ. ಮತ್ತು ಎಲ್ಲ ಕೊಠಡಿಗಳಲ್ಲಿ ವಿದ್ಯುತ್ ಕಾರ್ಯನಿರ್ವಹಿಸಿದೆ. ಅಂದ್ರೆ ಸಂಪರ್ಕ ಎಲ್ಲ ಕಡೆ ಮಾಡಿದಾರ್ರಿ. ಆದ್ರೆ ಅಂದ್ರೆ ಹೆಸ್ಕಾಂನವ್ರು ಕಟ್ ಮಾಡಿದ್ರಿಂದ ಈಗ ವಿದ್ಯುತ್ ಎಲ್ಲಿ ಯಾವ ರೂಮ್ದಾಗೂ ಇರುವುದಿಲ್ಲ. ಮತ್ತು ಶಾಲೆಯ ಆವರಣದ ಸುತ್ತಲೂ ಕಂಪೌಂಡ್ ಗೋಡೆ ಇದೆ ಅಥವಾ ಇಲ್ಲವೋ ಅಂತ ಕೇಳಿದಾಗ, ಎಲ್ಲ ಶಾಲೆಯ ಸುತ್ತಲೂ ಕಂಪೌಂಡ್ ಗೋಡೆ ಅಂತೂ ಇದೆ. ಮತ್ತು ಪ್ರತಿ ತರಗತಿಯಲ್ಲಿರುವ ಬೋಧನಾ ಕಲಿಕಾ ಸಾಮಗ್ರಿಗಳು ಬಳಸಲಾಗುತ್ತಿದೆ ಅಥವಾ ಇಲ್ಲವೋ ಎಂದು ಕೇಳಿದಾಗ, ಎಲ್ಲ ತರಗತಿಗಳಲ್ಲಿ 5 ತರಗತಿಗಳಲ್ಲಿ ಬಳಸಲಾಗುತ್ತಿದೆ. ಮತ್ತು ಡಿಜಿಟಲ್ ಮೂಲಸೌಕರ್ಯದಲ್ಲಿ ಮತ್ತು ಫಿಟ್ ಇಂಡಿಯಾ ಸ್ಕೂಲ್ ಪ್ರಮಾಣ ಪತ್ರಕ್ಕೆ ನೋಂದಾಯಿಸಿಕೊಂಡಿದೆ ಅಂದರೆ ಇದು ಯಾವುದೂ ಇರುವುದಿಲ್ಲ. ಮತ್ತು ಬ್ಯಾಗ್ ರಹಿತ ದಿನವನ್ನು ಯಾವ್ದು ಎಷ್ಟಾಗ ಆಚರಣೆ ಮಾಡ್ಯಾರ ಅಂದ್ರೆ 2ನೇ ಶನಿವಾರ ಬ್ಯಾಗ್ ರಹಿತ ದಿನವನ್ನು ಜಾರಿ ಮಾಡಲಾಗಿದೆ. ಮತ್ತು ಯುವ ಮತ್ತು ಪರಿಸರ ಕ್ಲಬ್ಗಳು ಇಲ್ಲಿ ಇರುವುದಿಲ್ಲ. ಮತ್ತು ವಿಜ್ಞಾನ ಮತ್ತು ಗಣಿತ ಕಿಟ್ಗಳ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಗಣಿತ ಕಿಟ್ ಮತ್ತು ವಿಜ್ಞಾನ ಕಿಟ್ಗಳ ಅವಶ್ಯಕತೆ ಇದೆ ಅಂತ ಶಿಕ್ಷಕರು ಕೂಡ ತಿಳಿಸಿದ್ದಾರೆ. ಮತ್ತು ಸ್ವಯಂ ರಕ್ಷಣೆ ಮತ್ತು ತರಬೇತಿಗಳನ್ನು ಹೆಣ್ಣು ಮಕ್ಕಳಿಗೆ ನೀಡಲಾಗುತ್ತಿದೆ ಅಥವಾ ಇಲ್ಲವೋ ಎಂದು ಕೇಳಿದಾಗ, ಶಿಕ್ಷಕರು ತರಬೇತಿಯನ್ನು ನೀಡಿದ್ದಾರೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತು ಶಾಲೆಯಲ್ಲಿ ಘನತ್ಯಾಜ್ಯವನ್ನು ಸುರಕ್ಷಿತವಾಗಿ ವಿಲೇವಾರಿ ಮಾಡಲಾಗುತ್ತಿದೆ ಎಂದು ಕೇಳಿದಾಗ, ಗ್ರಾಮ ಪಂಚಾಯತಿಯವರು ಅದನ್ನು ಹಸಿ ಕಸ ಮತ್ತು ಒಣ ಕಸ ಎಂದು ಬೇರ್ಪಡಿಸಿ ಅದನ್ನು ಗ್ರಾಮ ಪಂಚಾಯತಿಯವರು ವ್ಯವಸ್ಥಿತವಾಗಿ ವಿಲೇವಾರಿ ಮಾಡಲಾಗ್ತಿದ್ದಾರೆ. ಮತ್ತು ಶಿಕ್ಷಕರು ನಿಯಮಿತವಾಗಿ ಶಾಲೆಗೆ ಹಾಜರಾಗುತ್ತಾರೋ ಅಥವಾ ಇಲ್ಲವೋ ಅಂತ ಕೇಳಿದಾಗ, ಎಲ್ಲ ಶಿಕ್ಷಕರು ನಿಯಮಿತವಾಗಿ ಶಾಲೆಗೆ ಹಾಜರಾಗುತ್ತಾರೆ ಎಂಬ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತು ಶಾಲೆಯಲ್ಲಿ ಸಾಕಷ್ಟು ಶಿಕ್ಷಕರು ಇದ್ದಾರೆ, ಇಬ್ಬರು ಶಿಕ್ಷಕರಿದ್ದಾರೆ, ಒಬ್ಬರು ಮುಖ್ಯ ಗುರುಗಳಿದ್ದಾರೆ. ಮತ್ತು ಇತ್ತೀಚೆಗೆ ಶಿಕ್ಷಕರು ಯಾವ ಯಾವ ತರಬೇತಿಗಳನ್ನು ಪಡೆದಿದ್ದಾರೆ ಎಂಬ ಮಾಹಿತಿಯನ್ನು ಕೇಳಿದಾಗ, ನಲಿಕಲಿ ತರಬೇತಿ ಮತ್ತು ENK ತರಬೇತಿ ಮತ್ತು ಗಣಿತ ತರಬೇತಿಯನ್ನು ಕೂಡ ಶಿಕ್ಷಕರು ತರಬೇತಿಯನ್ನು ಪಡೆದಿರುತ್ತಾರೆ. ಮತ್ತು ಪ್ರವೇಶ ಅರ್ಜಿಗೆ ಶುಲ್ಕವನ್ನು ಪಾವತಿಸಿಕೊಳ್ಳಲಾಗಿದೆ ಅಂತ ಕೇಳಿದಾಗ, ಯಾವುದೇ ಶುಲ್ಕವನ್ನು ಪಾವತಿಯನ್ನು ಮಾಡಿಕೊಂಡಿರುವುದಿಲ್ಲ. ಮತ್ತು ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಯನ್ನು ರಚನೆ ಮಾಡಲಾಗಿದೆ ಅಂತ ಕೇಳಿದಾಗ, ರಚನೆ ಆಗಿದೆ, ಆದರೆ SDMC ಅವರು ಈ ಒಂದು ಸಭೆಗೆ ಯಾರು ಬಂದಿಲ್ಲ.
ಇನ್ನಿತರೆ ಕೆಲಸಗಳು ಇರುವುದರಿಂದ ಯಾರು ಕೂಡ ಈ ಒಂದು ಸಭೆಗೆ ಹಾಜರಾಗಿರುವುದಿಲ್ಲ. ಅಂದ್ರೆ ಪೋಷಕರ ಒಂದು ಗ್ರಾಮದ ಹಿರಿಯರ ಒಂದು ಸಮ್ಮುಖದಲ್ಲಿ ಈ ಒಂದು ಸಭೆಯನ್ನ ಜರುಗಿಸಲಾಗುತ್ತದೆ. ಮತ್ತೆ SDMCಯ ಸದಸ್ಯರಲ್ಲಿ 3/4 ರಷ್ಟು ಸದಸ್ಯರು ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಮಕ್ಕಳ ಪೋಷಕರಾಗಿದ್ದಾರೆ ಅಂದ ಹೌದು. ಒಂದು ಸದಸ್ಯರು ಒಂದು 6-7 ಮಂದಿ ಇದ್ದಾರೆ ಲೇಡೀಸ್.
50-50.
ಒಟ್ಟು 18 ಜನರಲ್ಲಿ 9 ಜನ ಮಹಿಳೆಯರಿದ್ದಾರೆ ಎಂಬ ಮಾಹಿತಿಯನ್ನು ಕೂಡ ನಮ್ಗೆ ಸರ್ ಕೊಟ್ಟಿದ್ದಾರೆ. ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಕ್ಷೇತ್ರ ಸಮನ್ವಯಾಧಿಕಾರಿಗಳು ಕಳೆದ 12 ತಿಂಗಳಲ್ಲಿ ಹಲವಾರು ಬಾರಿ ಶಾಲೆಗೆ ಭೇಟಿ ನೀಡಿರುತ್ತಾರೆ. ಹೌದಾದಲ್ಲಿ ಭೇಟಿಯ ಸಂಖ್ಯೆಗಳನ್ನು ನಮೂದಿಸಿ ಅಂತ ಕೂಡ ಕೇಳಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು 3 ಬಾರಿ ಭೇಟಿ ನೀಡಿದ್ದಾರೆ. ಕ್ಷೇತ್ರ ಸಮನ್ವಯಾಧಿಕಾರಿಗಳು 4 ಬಾರಿ ಭೇಟಿ ನೀಡಿರುತ್ತಾರೆ. ಮತ್ತು ಶಾಲಾ ಅಭಿವೃದ್ಧಿ ಸಮಿತಿಯನ್ನು ರಚನೆ ಮಾಡಲಾಗಿದೆ. ಕ್ಲಸ್ಟರ್ ಸಂಪನ್ಮೂಲ ವ್ಯಕ್ತಿಗಳು ಕಳೆದ 12 ತಿಂಗಳಲ್ಲಿ ಶಾಲೆಗೆ ಭೇಟಿ ನೀಡಿರುತ್ತಾರೆ ಅಥವಾ ಇಲ್ಲವೋ ಎಂದು ಕೇಳಿದಾಗ 12 ಬಾರಿ ಭೇಟಿ ನೀಡಿದ್ದಾರೆ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಮತ್ತು ಕ್ರೀಡಾ ಸಾಮಗ್ರಿಗಳಿಗೆ ಶಾಲೆಯ ಅನುದಾನ ಪಡೆದಿರುತ್ತದೆ ಇಲ್ಲವೋ ಎಂದು ಕೇಳಿದಾಗ ಅನುದಾನ ಯಾವುದೇ ತರಹದ ಸರ್ಕಾರದಿಂದ ಯಾವುದೇ ತರಹದ ಅನುದಾನ ಬಂದಿರುವುದಿಲ್ಲ ಎಂಬ ಮಾಹಿತಿಯನ್ನು ಕೊಟ್ಟಿರುತ್ತಾರೆ. ಮತ್ತು ಗ್ರಂಥಾಲಯಕ್ಕೆ ಶಾಲೆಯ ಅನುದಾನವನ್ನು ಪಡೆದಿರುತ್ತದೆ, ಪಡೆದಿದ್ದರೆ ಎಷ್ಟು ಅಂತ ಕೇಳಿದಾಗ 2024-25ನೇ ಸಾಲಿನಲ್ಲಿ 5,000 ರೂಪಾಯಿ ಅನುದಾನ ಬಂದಿರುತ್ತದೆ. 2022-23 ಅಂದ್ರೆ ನಾವು 1/4/2023 22ರಿಂದ 31/3/2024ರವರೆಗೆ ಈ ಒಂದು ಆರ್ಥಿಕ ವರ್ಷದ ಕಾರ್ಯಕ್ರಮ ಚಟುವಟಿಕೆಗಳನ್ನು ನಾವು ಈ ಒಂದು ಸಾಮಾಜಿಕ ಪರಿಶೋಧನೆಗೆ ಒಳಪಡಿಸಲಾಗಿರ್ತದೆ. ಅಂದ್ರೆ ನಾವು ಅಡಿಟ್ ಮಾಡುವುದೊಂದು ಆರ್ಥಿಕ ವರ್ಷದಾಗ 2022-23ನೇ ಸಾಲಿನೊಳಗ ಯಾವುದೇ ಅನುದಾನ ಗ್ರಂಥಾಲಯಕ್ಕಾಗಿ ಬಂದಿರುವುದಿಲ್ಲ. ಮತ್ತು ವಿಶೇಷ ಅಗತ್ಯಗಳ ಮಕ್ಕಳಿಗೆ ನಿಗದಿಪಡಿಸುವ ಅನುದಾನವನ್ನು ಪಡೆಯಲಾಗಿದೆ. ಅಂದ್ರೆ ಯಾವುದೇ ವಿಶೇಷ ಅಗತ್ಯಗಳ ಮಕ್ಕಳು ಈ ಒಂದು ಶಾಲೆಯಲ್ಲಿ ಇರುವುದಿಲ್ಲ. ಮತ್ತು ಸಾರಿಗೆ ಭತ್ಯೆಯನ್ನು ಪಡೆಯಲಾಗಿದೆ. ಯಾವುದೇ ಸಾರಿಗೆ ಭತ್ಯೆಯನ್ನು ಈ ಒಂದು ಶಾಲೆಯ ಮಕ್ಕಳಿಗೆ ಪಡೆದಿರುವುದಿಲ್ಲ. ಮತ್ತು ಆಟ ಸಾಮಗ್ರಿಗಳ ವಿಶೇಷ ಖರೀದಿಗೆ ಅನುದಾನ ಬಳಸಲಾಗಿದೆ. ಯಾವುದೇ ಅನುದಾನ ಸರ್ಕಾರದಿಂದ ಬಂದಿರುವುದಿಲ್ಲ. ಗ್ರಂಥಾಲಯಕ್ಕೆ ಎಷ್ಟು ಖರ್ಚು ಮಾಡಲಾಗಿದೆ ಅಂತ ಕೇಳಿದಾಗ 2023-24ನೇ ಸಾಲಿನಲ್ಲಿ 5,000 ರೂಪಾಯಿ 5,000 ರೂಗಳನ್ನ ಖರ್ಚು ಅಂದ್ರೆ ಪುಸ್ತಕಗಳನ್ನ ಖರೀದಿ ಮಾಡಿದ್ರಂತ ಮುಖ್ಯೋಪಾಧ್ಯಾಯರು ಕೂಡ ಮಾಹಿತಿಯನ್ನು ಕೊಟ್ಟಿರ್ತಾರೆ. ವಿಶೇಷ ಶಿಕ್ಷಣಕ್ಕಾಗಿ ಎಷ್ಟು ಹಣವನ್ನು ಖರ್ಚು ಮಾಡಲಾಗಿದೆ ಎಂದು ಕೇಳಿದಾಗ 2024-25ನೇ ಸಾಲಿನಲ್ಲಿ 3,500 ರೂಪಾಯಿ ಅಂದ್ರೆ SDMC ತರಬೇತಿ ಸಭೆಗೆ ಒಂದು ಆ ಹಣವನ್ನು ವ್ಯಯ ಮಾಡಲಾಗಿದೆ ಅಂತ ಮುಖ್ಯೋಪಾಧ್ಯಾಯರು ಮಾಹಿತಿಯನ್ನು ಕೊಟ್ಟಿರುತ್ತಾರೆ. ಮತ್ತು ಶಾಲಾ ಸುರಕ್ಷಾ ಪ್ರತಿಜ್ಞೆಯನ್ನು ಶಾಲಾ ಆವರಣದಲ್ಲಿ ಪ್ರದರ್ಶಿಸಲಾಗಿದೆ ಅಥವಾ ಇಲ್ಲ ಅಂತ ಕೇಳಿದಾಗ ಪ್ರದರ್ಶನ ಮಾಡಲಾಗಿದೆ. ಮತ್ತು ವಿದ್ಯುತ್ ತಂತಿಗಳನ್ನ ಮತ್ತು ಕೇಬಲ್ಗಳನ್ನು ಸರಿಯಾದ ಅರ್ಥಿಂಗ್ನೊಂದಿಗೆ ಇನ್ಸುಲೇಟ್ ಮಾಡಲಾಗಿದೆ ಎಂದು ಕೇಳಿದಾಗ ಯಾವುದೇ ಅಂತಹ ವಿದ್ಯುತ್ ವೈರ್ಗಳು ಅದಾವು, ಆದ್ರೆ ಅಂತಹ ಒಂದು ಕೇಬಲ್ಗಳ ಅಂತ ಏನೂ ಅಂತ ತೊಂದರೆಗಳಾದಂತೆ ಅದು ಇದಾವಂತ ಮಾಹಿತಿಯನ್ನು ಕೊಟ್ಟಿರುತ್ತಾರೆ.
ಮತ್ತು ಶಾಲೆಯಲ್ಲಿ ಅವಶ್ಯಕತೆ ಇರುವಂತಹ ಔಷಧಿಗಳು ಮತ್ತು ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ ಐತಿ ಅಥವಾ ಇಲ್ಲವೋ ಅಂತ ಕೇಳಿದಾಗ ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ ಐತಿ. ಮತ್ತು ಅವಶ್ಯವಿದ್ದಾಗ ಅರ್ಹತೆ ಹೊಂದಿರುವ ಸಲಹೆಗಾರರು ಮತ್ತು ಶಾಲೆಗೆ ಬಂದು ಸಲಹೆಗಳು ನೀಡುತ್ತಾರೆ ಅಥವಾ ಇಲ್ಲವೋ ಅಂತ ಕೇಳಿದಾಗ ಗ್ರಾಮದ ಹಿರಿಯರು ಮತ್ತು ಜನವರಿ 26 ಇಂತಹ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು ಎಲ್ಲರೂ ಸೇರಿಕೊಂಡು ಸಲಹೆಯನ್ನು ನೀಡುತ್ತಾರೆ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಮತ್ತು ಶಾಲೆಯಲ್ಲಿ ಜಾತಿ, ಲಿಂಗ, ಭಾಷೆಗಳಿಗೆ ಸಂಬಂಧಪಟ್ಟಂತೆ ತಾರತಮ್ಯ ಹಿಂಸೆಗಳ ಕುರಿತು ಮೇಲ್ವಿಚಾರಣೆ ನಡೆಸಲಾಗುತ್ತದೆ ಅಥವಾ ಇಲ್ಲವೋ ಅಂತ ಕೇಳಿದಾಗ ಆ ಮೇಲ್ವಿಚಾರಣೆ HM ನಮ್ಮ ಮುಖ್ಯ ಗುರುಗಳು ಮಾಡ್ತಾರೆ ಅಂತ ಎಂಬ ಮಾಹಿತಿಯನ್ನು ಕೂಡ ಕೊಟ್ಟಿರುತ್ತಾರೆ. ಮತ್ತು ತುರ್ತು ವೈದ್ಯಕೀಯ ದೂರವಾಣಿ ಸಂಖ್ಯೆಗಳನ್ನು ಶಾಲೆಯ ಆವರಣದಲ್ಲಿ ಪ್ರದರ್ಶನ ಮಾಡಲಾಗಿದೆ ಅಥವಾ ಇಲ್ಲೋ ಅಂತ ಕೇಳಿದಾಗ ಇನ್ನು ಮುಂದೆ ಪ್ರದರ್ಶನ ಮಾಡಿ ಅಂತ ನಾವು ಕೂಡ ಒಂದು ಸಲಹೆಯನ್ನು ಕೊಟ್ಟಿರ್ತೇವೆ. ಇಷ್ಟು 134 ಅಂಶಗಳನ್ನು ನಾವು ಅಡಿಟ್ ಮಾಡಲಾಗಿ ಇದರಲ್ಲಿ ನಾವು ಮೊದಲನೇ ದಿನ ಶೌಚಾಲಯ ವ್ಯವಸ್ಥಿತವಾಗಿ ಹೈಟೆಕ್ ಶೌಚಾಲಯ ಆಗೈತ್ರಿ ಗ್ರಾಮ ಪಂಚಾಯತಿಯಿಂದ. ಮತ್ತು ವ್ಯವಸ್ಥಿತವಾದ ಆಟದ ಮೈದಾನ ಐತಿ, ಆದ್ರೆ ಮತ್ತು ಇನ್ನೂ ಅಭಿವೃದ್ಧಿ ಪಡಿಸಬೇಕಾಗಿದೆ. ಮತ್ತು ಶಾಲೆಗೆ ತಡೆಗೋಡೆ ಅಂತೂ ಐತಿ. ಶಾಲೆಯ ಕೊಠಡಿಗಳು ಒಟ್ಟು 5 ಕೊಠಡಿಗಳು, ಮುಖ್ಯೋಪಾಧ್ಯಾಯರ ಕೊಠಡಿ ಸೇರಿ ಒಟ್ಟು 5 ಕೊಠಡಿಗಳು ಈ ಒಂದು ಶಾಲೆಯಲ್ಲಿ ಇರುತ್ತವೆ. ಪ್ರಸ್ತುತ ನಲ್ಲಿ ನೀರನ್ನು ಮಕ್ಕಳು ಪೂರೈಸುತ್ತಾರೆ ಎಂಬ ಮಾಹಿತಿಯನ್ನು ಕೂಡ ನಾವು ಕಲೆ ಹಾಕಿದ್ದೀವಿ. ಮತ್ತು ವಿದ್ಯುತ್ ಸೌಲಭ್ಯ ಸಂಪರ್ಕ ಐತಿ, ಆದ್ರೆ ಅದು ಹೆಸ್ಕಾಮ್ದವ್ರು ಕಟ್ ಮಾಡಿದ್ರಿಂದ ಸ್ವಲ್ಪ ಸಮಸ್ಯೆ ಆಗೈತಿ. ಮತ್ತು ಮಕ್ಕಳಿಗೆ ಆಟ ಸಾಮಗ್ರಿಗಳು ಸಾಕಷ್ಟು ಇವೆ ಅಂತ ಕೂಡ ಮಾಹಿತಿಯನ್ನು ಕೂಡ ಕೊಟ್ಟಿರ್ತಾರೆ. ಇನ್ನು ಏನಾದರೂ ಸರ್ಕಾರದಿಂದ ಬಂದರೆ ಸ್ವಲ್ಪ ಪ್ರೊವೈಡ್ ಮಾಡ್ತಾರೆ. ಮತ್ತು ವಿದ್ಯಾರ್ಥಿ ವೇತನ ಮಕ್ಕಳಿಗೆ ಕೂಡ ಬಂದಿರ್ತಾರೆ ಅಂತ ಮಕ್ಕಳು ಕೂಡ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಶಾಲೆಯಲ್ಲಿ 2 ಕಂಪ್ಯೂಟರ್ಗಳಿವೆ, 1 ವರ್ಷದಿಂದ ಅವು ಅಂದರೆ ಚಾಲ್ತಿಯಲ್ಲಿಲ್ಲ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿರ್ತಾರೆ. ಇಷ್ಟು ಏನಪ್ಪಾ ಅಂತಂದ್ರೆ 134 ಅಂಶಗಳನ್ನು ನಾವು ಆಡಿಟನ್ನು ಮಾಡಲಾಗಿ, ಇನ್ನು ಹಣಕಾಸಿಗೆ ಸಂಬಂಧಪಟ್ಟಂತೆ ಶಾಲೆಗೆ ಬಂದಂತಹ SSA ಅನುದಾನ OB ಅಂದ್ರೆ ಆರಂಭಿಕ ಶುಲ್ಕ 25/6/2022ಕ್ಕೆ 7,564 ರೂಪಾಯಿ ಬಂದಿರುತ್ತದೆ. ಅನುದಾನ ಜಮೆಯಾಗಿದ್ದು 22/9/2022ರಂದು ಶೂ ಸಾಕ್ಸ್ಗಾಗಿ 10,600 ರೂಪಾಯಿ ಅನುದಾನ ಬಂದಿರುತ್ತದೆ. 19/11/2022ರಂದು ಕುಡಿಯುವ ನೀರು ಮತ್ತು ಶೌಚಾಲಯಕ್ಕಾಗಿ 3,175 ರೂಪಾಯಿ ಅನುದಾನ ಬಂದಿರುತ್ತದೆ. ಮತ್ತು 22/11/2022ರಂದು ಕುಡಿಯುವ ನೀರು ಮತ್ತು ಶೌಚಾಲಯಕ್ಕಾಗಿ 3,175 ರೂಪಾಯಿ ಅನುದಾನ ಬಂದಿರುತ್ತದೆ. ಮತ್ತು 23/3/2023ರಂದು ಶಿಕ್ಷಕರ ಅನುದಾನಕ್ಕಾಗಿ 2,400 ರೂಪಾಯಿ ಬಂದಿರುತ್ತದೆ. ಮತ್ತು ಈ ಒಟ್ಟು ಅನುದಾನ 19,350 ರೂಪಾಯಿ. ಇದರಲ್ಲಿ ಬಡ್ಡಿ ಮತ್ತು OB ಎಲ್ಲ ಸೇರಿ 27,268 ರೂಪಾಯಿ ಒಟ್ಟು ಆಗಿರ್ತದೆ. ಮತ್ತು ಇದರಲ್ಲಿ ಖರ್ಚು ಕುಡಿಯುವ ನೀರಿಗಾಗಿ 1,162 ರೂಪಾಯಿ, ಶೂ ಸಾಕ್ಸ್ಗಾಗಿ 10,600 ರೂಪಾಯಿ, ಮತ್ತು ಕುಡಿಯುವ ನೀರು ಶೌಚಾಲಯಕ್ಕಾಗಿ 3,175 ರೂಪಾಯಿ, ಕುಡಿಯುವ ನೀರು ಮತ್ತು ಶೌಚಾಲಯಕ್ಕಾಗಿ 3,175 ರೂಪಾಯಿ, ಒಟ್ಟು 18,112 ರೂಪಾಯಿ ಒಟ್ಟು ಖರ್ಚು ಆಗಿರ್ತದಂತ ಈ ಒಂದು ಮಾಹಿತಿಯನ್ನು ಕೂಡ ಕ್ಯಾಶ್ ಬುಕ್ ಮತ್ತು ಇನ್ನೂ ವೋಚರ್ಸ್ಗಳನ್ನು ನಮ್ಮ ಸರ್ ಹ್ಯಾಂಡ್ ಓವರ್ ಮಾಡಂತ ಹೇಳಿದ್ದಾರೆ. ಅವ್ರು ಮಾಡ್ತೀನಿ ಅಂತ ಕೂಡ HM ಅವರು ಒಂದು ಭರವಸೆಯನ್ನು ಕೊಟ್ಟಿರುತ್ತಾರೆ. ಇದರ ಒಂದು ಏನಾದರೂ ಪ್ರಶ್ನೆಗಳು, ಅಹವಾಲುಗಳು ಒಂದು ಇದ್ದು ಅಂದ್ರೆ ಈ ಒಂದು ಸಭೆಯ ಮುಂದೆ ತಾವು ಮಂಡಿಸಬೇಕು.
ಏನಾದರೂ ಅಹವಾಲುಗಳಿದ್ರೆ ಈ ಒಂದು ಸಭೆಯ ಮುಂದೆ ಮಂಡಿಸಿ.
ಎಲ್ಲ ಇವೆಲ್ಲ ಹೇಳೋದು ಅದ್ರ ಬಗ್ಗೆ ಏನ್ರಿ ನಿಮ್ಗೆ?
ಅದು ವೇತನ ಅಂದ್ರಲ್ಲ ಸರ್, ವೇತನ ವಿದ್ಯಾರ್ಥಿ ವೇತನ ಅಂತ ಎಲ್ಲರಿಗೂ, ಎಲ್ಲ ಮಕ್ಕಳಿಗೆ ಇದು ವೇತನ ಬರ್ತದೆ.
ಹಾಂ ರೀ, ಹಾಂ. ಕೆಲವೊಂದು ಮಕ್ಕಳಿಗೆ ಅಂದ್ರೆ ಅರ್ಜಿ ಹಾಕ್ಲಾರ್ದವ್ರಿಗೆ ಬಂದಿರಂಗಿಲ್ಲ ಸರ್.
ಮಕ್ಕಳು ಈಗ ಹಣ ಅಲ್ಲಿ ಹೋಗಿ ಹಾಕ್ಬೇಕು. ಆನ್ಲೈನ್ದಾಗ ಹೋಗಿ ಕ್ಯಾಸ್ಟ್, ಇನ್ಕಮ್, ಪಾಸ್ಬುಕ್ ಇವು ಮೂರು ತೊಗೊಂಡೋಗಿ ಅಲ್ಲಿ ಆನ್ಲೈನ್ದಾಗ ಹಾಕಿದ್ರೆ ಅವ್ರ ಅಕೌಂಟಿಗೆ ಜಮಾ ಆಗ್ತದೆ.
ಹಾಂ ಹಾಂ. ಮತ್ತು ಅದೊಂದು ಹೆಂಗಂದ್ರಿ, ಇನ್ಕಮ್ ಕಾಸ್ಟ್ ಮತ್ತು ಆಧಾರ್ ಕಾರ್ಡ್ ಒಳಗೆ ಸೇಮ್ ಹೆಸರ ಸೇಮ್ ಡೇಟ್ ಇರ್ಬೇಕು, ಸೇಮ್ ಡೇಟ್ ಇರ್ಬೇಕ್ರಿ.
ಸೇಮ್ ಸೇಮ್ ಟು ಸೇಮ್ ಇದು ಒಂದು ಬಾಯ್ ಮಿಸ್ಟೇಕ್ ಇದ್ರೆ ಬರಲ್ಲ.
ಮತ್ತು ಮೊಬೈಲ್ ನಂಬರ್ ಸೇಮ್ ಅಂದ್ರೆ ಎರಡೂರೊಳಗೆ ಇದು ಇರ್ಬೇಕ್ರಿ, ಲಿಂಕ್ ಇರ್ಬೇಕು. ಮತ್ತು ಪಾಸ್ಬುಕ್ಕಿಗೆ ಮೊಬೈಲ್ ನಂಬರ್ ಒಂದೇ ನಂಬರ್ ಲಿಂಕ್ ಇರ್ಬೇಕ್ರಿ. ಈ ಆಧಾರ್ ಕಾರ್ಡ್ನಾಗು ಇದೇ ನಂಬರ್ ಲಿಂಕ್ ಇರ್ಬೇಕ್ರಿ. ಅಂದ್ರೆ ಅದು ಅಮೌಂಟ್ ಬರ್ತಿರ್ಲಿಕ್ಕಂದ್ರ ಅದು ಬರಂಗಿಲ್ಲ ರೀ ಅದು.
ಏನು ನಿಮ್ಮ ಸಮಸ್ಯೆ ಅದಾವನ?
ಮತ್ತೇನಾದ್ರೂ ಸಮಸ್ಯೆಗಳಿದ್ರೆ ಹೇಳಿ. ಮಕ್ಕಳ ಪರವಾಗಿ ನಿಮ್ದೇನಾದ್ರೂ ಅಹವಾಲುಗಳಿದ್ರೆ ತಿಳಿಸಿ, ನಾವು ಬರ್ಕೊಂಡ್ ರಿಪೋರ್ಟ್ ಮಾಡಿ ಮೇಲಾಧಿಕಾರಿಗೆ ಸಲ್ಲಿಸುವಂತ ಕೆಲಸ ನಾವು ಮಾಡ್ತೇವೆ.
ಅಷ್ಟೊಂದು ಎಲ್ಲ ತಿಳಿದವ್ರು ಯಾರು ಇಲ್ಲ ರೀ.
ಸರಿ.
ಏನು ಈಗ ನಡೆದಿದಲ್ಲ ಈಕ್ವಲೆಂಟ್ ಸಿಸ್ಟಮ್, ಏನು ನಡ್ದಾವ ಈಗ ಎಲ್ಲರ ಸಿಸ್ಟಮ ಈಕ್ವಲ್ ಚಂದಾಗಿ ನಡ್ಸ್ಕೊಂಡಾರ ಸಾಕು ನಮ್ಗೆ.
ಹಾಂ ರೀ. ಹಾಂ ಹಾಂ
ಯಾಕೆ ಸಪ್ರೇಟ್ ಬೇಕಾಗಿ ಮತ್ತೆ ಪಂಚಾಯ್ತಿ ಸಪ್ರೇಟ್ ಬೇಕಾಗಿಲ್ಲ.
ಹಾಂ
ಏನಿದೆ ಚಂದ ನಡ್ಸ್ಕೊಂಡು ಮಾಡ್ಕೊಂಡಾರ ಸಾಕು.
ಹಾಂ ಹಾಂ.
ಯಾಕ್ರಿ?
ಇಲ್ಲಿಯವರೆಗೆ ಕುಳಿತುಕೊಂಡು ವರದಿಯನ್ನ ಆಲಿಸಿದಂತಹ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಸ್ವಲ್ಪ ಮುಂದಕ್ಕೆ.
ಇಲ್ಲಿವರೆಗೆ ಶಾಲಾ ಸಂಪೂರ್ಣ ವರದಿಯನ್ನ ಮಂಡಿಸಿದಂತ ಸಮಗ್ರ ಪರಿಶೋಧನಾ ತಂಡದವರಿಗೆ ತುಂಬ ಹೃದಯದ ಧನ್ಯವಾದಗಳು. ಇಲ್ಲಿವರೆಗೆ ಕೇಳಿದಂಥ ಎಲ್ಲ ಪ್ರಶ್ನೆಗಳಿಗೆ ಏನಪ್ಪಾ ಅಂತಂದ್ರೆ ನಮ್ಮ ಶಾಲೆ ಯಾವ ರೀತಿ ಎಲ್ಲ ಥರ ಸಮಗ್ರ ಮಾಹಿತಿಯನ್ನು ಹೇಳಿದ್ರು ಅವರು. ವಿದ್ಯುತ್ ಆಗಿರ್ಬೋದು, ಕಾಂಪೌಂಡ್ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಮಕ್ಕಳ ಹೋಗು ಬರುವಂಥ ಸಾರಿಗೆ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದು ವಿಷಯವನ್ನು ನಮ್ಮ ಶಾಲೆಯಿಂದ ಪಡೆದುಕೊಂಡು ಅಂದರೆ ಶಿಕ್ಷಣಕ್ಕಾಗಿ ಮಕ್ಕಳಿಗೆ ಎಷ್ಟು ಅವರು ಕೊಡುಗೆ ನೀಡ್ತಿದ್ದಾರೆ, ಮಕ್ಕಳಿಗೆ ಏನೇನು ಸಮಸ್ಯೆ ಅದ ಅನ್ನೋದ್ರ ಬಗ್ಗೆ ಎಲ್ಲ ವರದಿಯನ್ನು ಕಲೆಕ್ಟ್ ಮಾಡಿ ಗೌರ್ಮೆಂಟಿಗೆ ಏನಾದರೂ ಸಮಸ್ಯೆ ಇದ್ದನ್ನು ತಿಳಿಸಿ ನಮ್ಗೆ ಏನಾದರೂ ಅಭಿವೃದ್ಧಿಯನ್ನು ಮಾಡಿಕೊಡುವಂಥ ನಿಟ್ಟಿನಲ್ಲಿ ಅವ್ರು ಬಂದಿರೋದ್ರಿಂದ ಈ ಒಂದು ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡು ನಮ್ಮ ಶಾಲೆಯನ್ನು ಆಯ್ಕೆ ಮಾಡಿಕೊಂಡು ಪರವಾಗಿ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಇಲ್ಲಿವರೆಗೆ ಶಾಂತ ರೀತಿಯಿಂದ ಕೇಳಿದಂಥ ಅಮೂಲ್ಯ ಧನ್ಯವಾದ.